ವೈಯಕ್ತಿಕವಾಗಿ ತೇಜೋವಧೆ ಮಾಡುವವರ ವಿರುದ್ಧ ತೀವ್ರ ಟೀಕಾಪ್ರಹಾರ ಮಾಡಿದ ಡಾಕ್ಟರ್ ಎಂಸಿ ಬಾಲಾಜಿ. ಚಿಂತಾಮಣಿ ಸಾಮಾಜಿಕವಾಗಿ ಎಲ್ಲಾ ಜನಾಂಗಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಎಂದ ತನ್ನ ಜೀವನದ ಧ್ಯೇಯವಾಗಬೇಕೆಂದು ನಿಶ್ವಯಿಸಿದ ದಿವಂಗತ ಎಂಸಿ ಆಂಜನೇಯರೆಡ್ಡಿರವರು 1835ರಲ್ಲಿ ರಾಜಕೀಯ ಪ್ರವೇಶ ಮಾಡಿದರು. ನಮ್ಮ ಕುಟುಂಬ 90 ವರ್ಷಗಳಿಂದ ರಾಜಕೀಯದಲ್ಲಿ ತೊಡಗಿಕೊಂಡು ಸಾಮಾಜಿಕವಾಗಿ ಸೇವೆ ಮಾಡುತ್ತಿರುವ ನಮ್ಮ ಕುಟುಂಬದ ವಿರುದ್ಧ ವೈಯಕ್ತಿಕವಾಗಿ ತೇಜೋವಧೆ ಮಾಡುವವರಿಗೆ ಉತ್ತರ ಕೊಡುವ ವೇದಿಕೆ ಇದಾಗಿದೆ ಎಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರ ಸಹೋದರ ಡಾಕ್ಟರ್ ಎಂಸಿ ಬಾಲಾಜಿ ಹೇಳಿದರು. ದಿವಂಗತ ಎಂಸಿ ಆಂಜನೇಯರೆಡ್ಡಿಯವರ 90 ವರ್ಷಗಳ ರಾಜಕೀಯ ಪ್ರಸ್ಥಾವನೆಯ ನೆನಪಿಗಾಗಿ ಚೌಡರೆಡ್ಡಿಯವರ ಅಭಿಮಾನಿಗಳ ಬಳಗದಿಂದ ಚಿಂತಾಮಣಿಯ ನಗರಸಭೆಯ ಎಲ್ಲಾ ಪೌರನೌಕರರಿಗೆ ಶನಿವಾರವಾದ ಇಂದು ನಗರದ ಎನ್ಆರ್ ಬಡಾವಣೆಯಲ್ಲಿರುವ ಎಂಸಿ ಆಂಜನೇಯರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಪೌರ ನೌಕರಿಗಾಗಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಪಟೇಲ್ ಚೌಡರೆಡ್ಡಿಯವರ ಕುಟುಂಬದ 16ನೇ ಮಗನಾಗಿರುವ ನಮ್ಮ ತಾತ ದಿವಂಗತ ಎಂಸಿ ಆಂಜನೇಯ ರೆಡ್ಡಿಯವರು 1935ರಲ್ಲಿ ರಾಜಕೀಯ ಪ್ರವೇಶ ಮಾಡಿದ್ದರು ಎಂದು ತಮ್ಮ ಕುಟುಂಬದ ರಾಜಕೀಯ ಇತಿಹಾಸದ ಬಗ್ಗೆ ವಿವರಿಸಿ ಇಂದು ಸಮಾರಂಭ ನಡೆಯುತ್ತಿರುವ ಆಂಜನೇಯರೆಡ್ಡಿ ಕಲ್ಯಾಣ ಮಂಟಪದ ಸ್ಥಳ, ರಾಘವೇಂದ್ರ ಸ್ವಾಮಿ ಮಠದ ಸ್ಥಳ ಮತ್ತು ಕೆಆರ್ ಬಡಾವಣೆಯಲ್ಲಿರುವ ಉರ್ದು ಶಾಲೆಯ ಜಾಗವನ್ನು ಆಂಜನೇಯರೆಡ್ಡಿಯವರು ಹಂಚಿಕೆ ಮಾಡಿದ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿದಲ್ಲದೆ ಹಿಂದಿನ ಮಾಹಿತಿಯ ಬಗ್ಗೆ ಅರಿವಿಲ್ಲದೆ ಇದರ ಬಗ್ಗೆ ಕೆಲವರು ಟೀಕೆ ಮಾಡುತ್ತಾರೆ ಎಂದು ಟೀಕಾಪ್ರಹಾರ ಮಾಡುವವರ ವಿರುದ್ಧ ವಾಗ್ದಾಳಿ ನಡೆಸಿದರು. ನಮ್ಮ ತಾತ ದಿವಂಗತ ಆಂಜನೇಯ ರೆಡ್ಡಿ, ನಮ್ಮ ತಂದೆ ಎ ಚೌಡರೆಡ್ಡಿ, ನಾನು ಮತ್ತು ನನ್ನ ತಮ್ಮ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ನಾವುಗಳು ಜೀವಿಸುತ್ತಿರುವುದು ನಿಮ್ಮಗಾಗಿ, ನಿಮ್ಮ ಎಲ್ಲರಿಗಾಗಿ ಎಂದರು. ಅಂಬಾಜಿದುರ್ಗ ಬೆಟ್ಟ ಅಭಿವೃದ್ಧಿ, ವಿದ್ಯಾಗಣಪತಿ ಮಂದಿರ ನಿರ್ಮಾಣ, ಆಶ್ರಯ ಬಡಾವಣೆ ನಿರ್ಮಾಣ ಸೇರಿದಂತೆ ವಾಲ್ಮೀಕಿ ಭವನ, ಅಂಬೇಡ್ಕರ್ ನಿರ್ಮಾಣದ ಮತ್ತಿತರ ಕಾಮಗಾರಿಗಳ ಬಗ್ಗೆ ಪ್ರಸ್ತಾಪಿಸಿದ ಡಾಕ್ಟರ್ ಬಾಲಾಜಿರವರು ಚರಿತ್ರೆ ಇರುವ ಕುಟುಂಬದ ಬಗ್ಗೆ 10 ವರ್ಷಗಳಲ್ಲಿ ಏನು ಮಾಡದವರು ಏನು ಮಾತನಾಡುತ್ತಿದ್ದಾರೆ ಎಂದು ತಮ್ಮ ವಿರೋಧಿಗಳ ವಿರುದ್ಧ ಮಾಜಿ ಶಾಸಕರ ಹೆಸರು ಪ್ರಸ್ತಾಪಿಸದೆ ಟೀಕಾ ಪ್ರಹಾರ ನಡೆಸಿ ಮಾಹಿತಿ ಇಲ್ಲದೆ ಪುಂಗಿಗಳು ಮಾತು ಕೇಳಿ ಮಾತನಾಡುವುದು ಸರಿಯಲ್ಲ ಎಂದರು. ಮತದಾರರು 10 ವರ್ಷಗಳ ರಾಜಕೀಯ ಭವಿಷ್ಯವನ್ನು ನೀಡಿದವರು ಅಭಿವೃದ್ಧಿ ಬಿಟ್ಟು ವಿಧಾನಸಭೆಯಲ್ಲಿ 100 ಪ್ರಶ್ನೆಗಳು ನಮ್ಮ ವಿರುದ್ಧ ಕೇಳಿದ್ದು ಬಿಟ್ಟರೆ ಏನು ಮಾಡಿಲ್ಲವೆಂದು ವಿರೋಧಿಗಳ ವಿರುದ್ಧ ಟೀಕಿಸಿದ ಡಾಕ್ಟರ್ ಬಾಲಾಜಿರವರು ನಮ್ಮ ಮೇಲೆ ರಾಜಕೀಯವಾಗಿ ದ್ವೇಷ ಮಾಡಿದ್ದಾರೆ, ಆದರೆ ಅದು ಬಿಟ್ಟು ವಿವಿಧ ಜನಾಂಗದವರ ಮೇಲೆ, ಅಧಿಕಾರಿಗಳ ಮೇಲೆ, ಪೊಲೀಸರ ಮೇಲೆ ದ್ವೇಷ ಸಾಲದಂತೆ ಇದೀಗ ಪೌರಕಾರ್ಮಿಕರ ಮೇಲೆಯೂ ದ್ವೇಷ ಸಾಧನೆ ಮಾಡಿರುವ ಬಗ್ಗೆಯೂ ಟೀಕಿಸಿ ಇಂತಹ ದ್ವೇಷ ಅಡಚಣೆಗಳನ್ನು ದೂರ ಸರಿದು ಕೆಲಸ ಮಾಡಿ ನಿಮ್ಮ ಹಿಂದೆ ಇದ್ದೇವೆ ಎಂದು ಪೌರನೌಕರರಿಗೆ ಭರವಸೆ ನೀಡಿದರು. ಸಭೆಯನ್ನು ಉದ್ದೇಶಿಸಿ ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ, ಮಾಜಿ ನಗರಸಭೆಯ ಅಧ್ಯಕ್ಷ ವೆಂಕಟರಮಣಸ್ವಾಮಿ, ನಗರಸಭಾ ಸದಸ್ಯ ರೆಡ್ಡಪ್ಪ ಮಾತನಾಡಿದರು. ಸಭೆಯಲ್ಲಿ ನಗರಸಭೆಯ ಅಧ್ಯಕ್ಷ ಜಗನ್ನಾಥ, ಉಪಾಧ್ಯಕ್ಷೆ ರಾಣಿಯಮ್ಮ, ಎಲ್ಲಾ ಕಾಂಗ್ರೆಸ್ ಪಕ್ಷದ ನಗರಸಭಾ ಸದಸ್ಯರು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ಮತ್ತು ಸದಸ್ಯರು ಟೊಮ್ಯಾಟೊ ಕಿಂಗ್ ಎಸ್ಜೆಡ್ ಶಬ್ಬೀರ್ ಉದ್ದೀನ್ ಸೇರಿದಂತೆ ಹಲವಾರು ಮುಖಂಡರು ಸಭೆಯಲ್ಲಿ ಹಾಜರಿದ್ದರು. ಅಭಿನಂದನಾ ಸಮಾರಂಭದಲ್ಲಿ ನಗರಸಭೆಯ ಪೌರಕಾರ್ಮಿಕರು, ನೀರು ಸರಬರಾಜು ಮತ್ತು ಒಳಚರಂಡಿ ಸ್ವಚ್ಛತಾ ಸಿಬ್ಬಂದಿ, ಎಲ್ಲಾ ವಾಹನಗಳ ಚಾಲಕರು, ನೀರು ಸರಬರಾಜು ಸಿಬ್ಬಂದಿ, ಕಚೇರಿ ಡಿ ಗ್ರೂಪ್, ಕಚೇರಿಯ ಎಲ್ಲಾ ಅಧಿಕಾರಿಗಳು ಮತ್ತು ಸಿಬ್ಬಂದಿವರ್ಗ ಹಾಗೂ ಪೌರಾಯುಕ್ತರ ಹಾದಿಯಾಗಿ ಸುಮಾರು 190ಕ್ಕೂ ಹೆಚ್ಚು ಮಂದಿಯನ್ನು ಸನ್ಮಾನಿಸಲು ಚೌಡರೆಡ್ಡಿಯವರ ಅಭಿಮಾನಿಗಳ ಬಳಗ ತೀರ್ಮಾನಿಸಿ ಇಂದು ಅದ್ದೂರಿ ಕಾರ್ಯಕ್ರಮದೊಂದಿಗೆ ಶಾಲು ಹೊದಿಸಿ ಫಲತಾಂಬೂಲ ದೊಂದಿಗೆ ಉಡುಗೊರೆಯಾಗಿ ಸ್ವೆಟರ್, ಸಂವಿಧಾನದ ಪುಸ್ತಕದೊಂದಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಪೌರನೌಕರರು ಸೇರಿದಂತೆ ಅವರ ಕುಟುಂಬದವರಿಗೆ, ಅತಿಥಿಗಳಿಗೆ ವಿಶೇಷ ಊಟದ ವ್ಯವಸ್ಥೆ ಸಹ ಕಲ್ಪಿಸಲಾಗಿತ್ತು.
ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ಅರಿತಂತಹ ನಮ್ಮ ಚಿಂತಾ ಮೊದಲನೇ ಹೆಣ್ಣು ಮಕ್ಕಳಿಗೆ ಆದ್ಯತೆಯನ್ನು ನೀಡಿರ್ತಕ್ಕಂಥ ನೀತಾ ಇರ್ತಕ್ಕಂತಹ ನಮ್ಮ ಕಮಿಷನರ್ ಅವರಿಗೆ ಅಭಿನಂದನೆ.
ಏನು ನಿಮಗೆ ರಾಜಕೀಯದ ಒಂದು ಇದು ಭವಿಷ್ಯ ಕೊಡು ಚಿಂತಾಮಣಿ ಪ್ರಜೆ. ನೀವೇನ್ ಮಾಡಿ, ನಾನು ಚೌಡರೆಡ್ಡಿ ಅವರು ಯಾವುದೇ ಆಂಜನೇಯ ಅವರು ಸಮಾಜದಲ್ಲಿ ಯಾವ ಥರ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ. ನೀವು ಮಾಡಿದ್ದಾದ್ರೆ ಏನು?
10 ವರ್ಷಗಳ ಕಾಲ ಸುಮಾರು 100 ಪ್ರಶ್ನೆಗಳು ಅಸೆಂಬ್ಲಿಯಲ್ಲಿ ಆಗಿದೆ. ಯಾವ ಒಂದು ಪ್ರಶ್ನೆ ಕೂಡ ಇದುವರೆಗೂ ಇತ್ಯರ್ಥ ಆಗಿಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಒಂದು ಸಂವಿಧಾನದ ಅಡಿಯಲ್ಲಿ ನ್ಯಾಯಾಂಗ ಇದರಲ್ಲಾಗಲಿ ಯಾವುದೇ ಇವತ್ತಿಗೂ ತಪ್ಪಿಸಲಾಗಿಲ್ಲ. ಅದೇ 100 ಪ್ರಶ್ನೆ ನಮ್ಮ ಕುಟುಂಬದ ವಿರುದ್ಧ ಒಂದು ಮಾಡೋ ಬದಲು ಈ ಕ್ಷೇತ್ರದ ಅಭಿವೃದ್ಧಿಗಾಗಿದ್ರೆ ಬಹುಶಃ 1,000 ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಮಾಡಬಹುದಾಗಿತ್ತು. ಸೊ ನೀವು ಯಾರು ದ್ವೇಷ, ನಮ್ಮ ಮೇಲೆ ದ್ವೇಷ ಒಂದ್ ಕಡೆ ಇರಲಿ, ಅದು ನಿಮ್ಮ ರಾಜಕೀಯ ಏನೇ ಇರಲಿ ಗೊತ್ತಾ, ನಿಮ್ಗೆ ದ್ವೇಷ ಇರಬೇಕು. ನೀವು ನಿಮ್ಮನ್ನು ಗೆಲ್ಲಿಸಿದ ಪ್ರಜೆಗಳ ಮೇಲೆ ಯಾಕೆ ದ್ವೇಷ? ನಿಮ್ಗೆ ಓಟ್ ಹಾಕಿದ ಜನರ ಮೇಲೆ ಯಾಕೆ ದ್ವೇಷ? ಅವ್ರಿಗೆ ಯಾಕೆ ನೀವು ಅನ್ಯಾಯ ಮಾಡಿದ್ರಿ? ಚಿಂತಾಮಣಿನ ನಂಬರ್ 1 ಆಗಿದ್ದ ಮುನ್ಸಿಪಾಲಿಟಿ 2012ರಲ್ಲಿ ಝೀರೋ ಮಾಡಲಿಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ನಮ್ಮ ಜನತೆ ಮೇಲೆ ನಿಮ್ಗೆ ಯಾಕೆ ದ್ವೇಷ? ಸರಿ, ಜನತೆ ಆಯ್ತು, ಒಕ್ಕಲಿಗರ ಮೇಲೆ ಏನು ದ್ವೇಷ? ಈ ಒಕ್ಕಲಿಗರ ಸಂಘ ಯಾವಾಗ ಆಗಿದೆ, ಏನಾಗಿದೆ ಅಂತ 1943ರಲ್ಲೂ ಕೂಡ ಬೋರ್ಡ್ ಇದೆ, 53ದು ಬೋರ್ಡ್ ಇದೆ. ಒಕ್ಕಲಿಗರು ಏನು ತಪ್ಪು ಮಾಡಿದ್ರು? ಅವ್ರ ಮೇಲೆ ಯಾಕೆ ದ್ವೇಷ? ಅವ್ರ ಮೇಲೆ ನಡೆಸ್ತಾ ಇರೋ ಒಂದು ವಿದ್ಯಾಸಂಸ್ಥೆ ಮೇಲೆ ಯಾಕೆ ದ್ವೇಷ? ಅಂಬೇಡ್ಕರ್ ಸಾಹೇಬ್ರು ಏನು ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದು ಕಟ್ಟಬೇಕಾಗಿ ಕಟ್ಟಡ 10 ವರ್ಷ ಯಾಕೆ ಕಟ್ಟಿಸ್ಲಿಲ್ಲ? ದಲಿತರ ಮೇಲೆ ಯಾಕೆ ದ್ವೇಷ? ಈ ತರ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಜಾತಿ ಮೇಲೂ ನೀವು ದ್ವೇಷ ಮಾಡಿದ್ರೆ ನಮ್ಮ ಮೇಲೆ ದ್ವೇಷ ಒಪ್ಕೊಂತೀರಿ, ಕರೆಕ್ಟ್, ರಾಜಕೀಯವಾಗಿ. ಬಟ್ ನಮ್ಮ ಸಮಾಜದ ಚಿಂತಾಮಣಿ ತಾಲೂಕಲ್ಲಿರೋ ಪ್ರತಿಯೊಂದು ಸಮಾಜ, ಪ್ರತಿಯೊಂದು ಜಾತಿ ಮೇಲೆ ಯಾಕೆ ದ್ವೇಷ ನಿಮಗೆ? ನಿಮ್ಮ ಕೊಡುಗೆ ಏನಿದೆ? ಸರಿ, ಜನ ಅರ್ಥ ಮಾಡ್ಕೊಂಡ್ರು. ಚಿಂತಾಮಣಿ ರಾಜಕೀಯ ಇತಿಹಾಸದಲ್ಲೇ ನಮ್ಮ ಕುಟುಂಬ ಅಷ್ಟು ಬಹುಮತದಿಂದ ಗೆದ್ದಿರಲಿಲ್ಲ. ಅಷ್ಟು ಬಹುಮತ ಕೊಟ್ಟು ಅವ್ರು ಚೀಮಾರಿ ಹಾಕಿದ್ರು. ಸರಿ, ಅಲ್ಲಿಗೆ ನಿಲ್ಲಿಲ್ವಲ್ಲ. ಇವಾಗ ಕಾರ್ಯಾಂಗ ಅಂದ್ರೆ ಅಧಿಕಾರಿಗಳು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ಅಧಿಕಾರಿಗಳು ಒಂದು ಸಹಕಾರ ತುಂಬಾ ಮುಖ್ಯ. ಸೊ ಇವಾಗ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ದಲಿತ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ಬ್ಯಾಕ್ವರ್ಡ್ ಕ್ಲಾಸ್ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ಅವ್ರ ಮೇಲೆಲ್ಲ ದ್ವೇಷ ಸಾಧಿಸಿದ್ದಾಯ್ತು, ಪೊಲೀಸ್ ಅವ್ರ ಮೇಲೆ ದ್ವೇಷ ಸಾಧಿಸಿದ್ದಾಯ್ತು. ಈಗ ಫೈನಲ್ ಆಗಿ ನಿಮ್ಮ ಮೇಲೆ ಬಂದಿದ್ದಾರೆ, ಪೌರಕಾರ್ಮಿಕರ ಮೇಲೆ. ಇವಾಗ ನಿಮ್ಮ ಮೇಲೆ ಎಷ್ಟು ಕೇಸುಗಳು ಹಾಕ್ಸಿದ್ದಾರೆ? ಸೊ ಈ ತರ ಅಧಿಕಾರ ಕೊಟ್ಟಾಗ ದ್ವೇಷ, ಅಧಿಕಾರ ಕಿತ್ಕೊಂಡಾಗ ಕೂಡ ದ್ವೇಷ. ಬಟ್ ನಾನು ಇವತ್ತು ಇದು ಹೇಳ್ತಾ ಇದ್ದೀನಿ, ಅವರು ಅಧಿಕಾರದಲ್ಲಿದ್ದಾಗ ದ್ವೇಷಕ್ಕೂ ಅಧಿಕಾರದಲ್ಲಿ ಇಲ್ಲದ ದ್ವೇಷಕ್ಕೂ ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಾವು ನಿಂತಿರ್ತೀವಿ, ನಾವು ನಿಂತಿದ್ದೀವಿ. 9 ದಶಕದಿಂದ ನಿಂತಿದ್ದೀವಿ, ಇನ್ನು ಮುಂದೆ ಕೂಡ ನಿಂತಿರ್ತೀವಿ. ನಿಮಗೆ ಏನೊಂದು ತೊಂದರೆ ಆಗಿಲ್ಲ. ಚಿಂತಾಮಣಿ ನಗರವನ್ನು 2012ರಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮತ್ತೆ ಒಂದು ಸುಸಜ್ಜಿತ ಹೇಗೆ ನಗರ ಎಂದು ಆವಾಗ ಘೋಷಣೆ ಮಾಡಿದ್ರು, ಆ ರೀತಿ ನಾವು ಮತ್ತೆ ಘೋಷಣೆ ಮಾಡಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ತಾವೆಲ್ಲರೂ ಆ ಒಂದು ಕೀರ್ತಿಗೆ ಅರ್ಹರು. ತಾವೆಲ್ಲರೂ, ನಾನು ಇಡೀ ರಾಜ್ಯದ ಸ್ವಚ್ಛವಾಗಿರೋ ನಗರದ ಪುರಸಭೆ ಅಲ್ಲಿ ನೌಕರರು, ನಮ್ಮಿಂದ ಚಿಂತಾಮಣಿ ನಗರ ಇವತ್ತು ನಂಬರ್ 1 ಆಗಿದೆ ಅಂತ ನೀವು ಹೆಮ್ಮೆಯಿಂದ ಹೇಳ್ಕೊಳ್ಳೋ ಒಂದು ಪರಿಸ್ಥಿತಿ ನೀವು ನಿಮ್ಮ ಸಹಕಾರದಿಂದಲೇ ಆಗುತ್ತೆ. ಸೊ ನಿಮ್ಮ ಮೇಲೆ ಯಾವ ಎಷ್ಟೇ ಕೇಸುಗಳು, ಸೊ ಯಾಕಂದ್ರೆ ಅವರು ಅಧಿಕಾರದಲ್ಲಿದ್ದಾಗೂ ದ್ವೇಷ, ಈಗಲೂ ದ್ವೇಷ ಇರುತ್ತೆ. ಸೊ ಅದನ್ನು ನಾವು ಆ ಒಂದು ಸಮಾಜ ದ್ರೋಹ ಶಕ್ತಿ ಇರೇ ಇರ್ತಾರೆ ಯಾವತ್ತೇ ಆಗಲಿ. ನಾನು ಹೇಳ್ತಾನೆ, ನಮ್ಮ ತಾತನವರು 1935ರಲ್ಲಿ ಶುರು ಮಾಡಿದಾಗ ಕೂಡ ಕೆಲವಿದ್ರು, ಈಗಲೂ ಇರ್ತಾರೆ. ಅವರೆಲ್ಲ ಎಣಿಸ್ಕೋಬೋದು, ಬೆರಳೆಚ್ಚು 10, 8, 10 ಜನ ಇರ್ತಾರೆ ಅಷ್ಟೇ. ಇನ್ನ 2 ಲಕ್ಷ ಜನ ಇದ್ದಾರೆ ಚಿಂತಾಮಣಿ ತಾಲೂಕಲ್ಲಿ. ಚಿಂತಾಮಣಿ ಟೌನ್ ಪಟ್ಟಣದಲ್ಲಿ 1 ಲಕ್ಷ ಜನ ಇದ್ದಾರೆ. ಅವರೆಲ್ಲರೂ ನಿಮಗೆ ಮೆಚ್ಚುಗೆ ಹೇಳ್ತಾರೆ. ಸೊ ದಯವಿಟ್ಟು ಯಾವುದೇ ಒಂದು ಅಡಚಣೆ ಬಂದರೂ ಕೂಡ don't care. ನೀವು ಅದನ್ನು ಕೇರ್ ಮಾಡ್ತೀರಾ, ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗಬೇಕು. ಚಿಂತಾಮಣಿ ನಗರವನ್ನು ಉತ್ತಮ ಬೆಸ್ಟ್ ಮುನ್ಸಿಪಾಲಿಟಿ ಅವಾರ್ಡ್ ತಗೋಬೇಕು. ತಗೊಳ್ಳೋವರೆಗೂ ತಗ್ಗೇದೇ ಇಲ್ಲ ಅಂತ ನೀವು ಹೇಳ್ಬೇಕು. ಆಯ್ತಾ?